ಅವ್ರಿಗೆ ಕೂಡ ಇವಾಗೆಲ್ಲ ತಿಳಿಸಿಕೊಟ್ಟಿವಿ ಆತರ ಏನೇನು ಎಕ್ಸ್ಪ್ಲೇಷನ್ ಬೇಕು ಅವ್ರಿಗೆಲ್ಲ ತಿಳಿಸಿದಿವಿ ಅವರು ಕನ್ವಿನ್ಸ್ ಆಗಿದ್ರು ಏನಾದರೂ ಡಾಕ್ಯುಮೆಂಟ್ ತಗೊಂಡು ಕಡೆಯಿಂದ ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರ್ ತಗೊಂಡಿಲ್ಲ ತಗೊಂಡೋಗಿಲ್ಲ ಒಂದು ರೂಪಾಯಿ ತಗೋ ಪಂಚನಾಮ ಇದೆ ಪಂಚನಾಮದಲ್ಲಿ ಬರೆದಿದ್ದಾರೆ ಸರ್ಚ್ ಪ್ರೊಸಿಡಿಂಗ್ಸ್ ಅಲ್ಲಿ ನಥಿಂಗ್ ವಾಸ್ ಇಸ್ಟ್ ಅಂತ ಬರೆದಿದೆ ಒಂದು ರೂಪಾಯಿ ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ನನ್ನ ಮನೆಯಿಂದ ಹೋಗಿಲ್ಲ ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ ಅದೇನೋ ಸಿಕ್ಕಿದೆ ಅದು ಸಿಕ್ತಿದೆ ಅಂತ ಹೇಳಿ ಅದೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ನಿಮ್ಗೆ ಯಾರು ಕೊಡ್ತಾರೆ ಏನೋ ಗೊತ್ತಿಲ್ಲ ಅದೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗ್ಲಿಲ್ಲ ಒಂದು ರೂಪಾಯಿ ಹಣನೂ ಸಿಗಲಿಲ್ಲ ಷಡ್ಯಂತ್ರ ಅಂತ ಷಡ್ಯಂತ್ರ ಅಂದ್ರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ ಷಡ್ಯಂತ್ರ ಅವರು ಮಾಡ್ತಾರೆ ಸಮಯ ಬಂದಾಗ ನಾವು ಮಾಡಬೇಕಾಗುತ್ತೆ ರಾಜಕೀಯದಲ್ಲಿ ಎಲ್ಲ ಇರುತ್ತೀವೆಲ್ಲ ಫೇಸ್ ಮಾಡ್ಕೊಂಡು ಹೋಗ್ಬೇಕು ರಾಜಕೀಯದಲ್ಲಿ ಇಂಥ ರೈಟ್ಗಳು ಆಗ್ತಿರ್ತವೆ ಇನ್ನೊಂದು ತೊಂದರೆಗಳು ಬರ್ತಿರ್ತವೆ ಎದುರಾಳಿಗಳು ಇರ್ತವೆ ಅವನ್ನೆಲ್ಲ ಅಂತ ಹೇಳಿ ನಾವು ರಾಜಕೀಯ ಮಾಡೋಕ್ಕೆ ಇರೋಂಗೆ ಆಗಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆಗಿದೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಜೊತೆಗಿದ್ದಾರೆ ರಾಹುಲ್ ಗಾಂಧೀಜಿಯವರು ನಮ್ಮ ಜೊತೆಗಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜೊತೆಗಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ ಸರ್ ಸತತವಾಗಿ ಹದಿನಾಲ್ಕರಿಂದ ಹದಿನೈದು ಗಂಟೆಗಳ ಕಾಲ ವಿಚಾರ ಈ ಸಂದರ್ಭದಲ್ಲಿ ನಾಯಕರು ಯೂಸ್ ಮಾಡಕ್ಕೆ ಇಲ್ಲದ ಫೋನ್ ಈಗ ಹೋಗೋ ಟೈಮ್ಗೆ ನಾವು ತಗೋಬೋದು ಯೂಸ್ ಮಾಡಬಹುದು ಈಗ ರಾತ್ರಿ ನೋಡೋದು ಸರ್ ಈಗ ಹೆಚ್ಚಿನ ವಿಚಾರಣೆಗೆ ಏನಾದರೂ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ ನನಗೇನೇನು ನೋಟಿಸ್ ಏನು ನನಗೆ ನೋಟಿಸ್ ಏನು ಕೊಡಲಿಲ್ಲ ಕೆಲವೊಂದು ಡಾಕ್ಯುಮೆಂಟ್ಸ್ ಏನು ಬ್ಯಾಂಕ್ ಡೀಟೇಲ್ಸ್ ಪರ್ನೇಷ್ ಮಾಡಿದ್ರೆ ಅದನ್ನ ಆನ್ಲೈನ್ ಅಕೌಂಟೆಂಟ್ ಪಡಿಸಿದ್ವಿ ಕಳ್ಸಿಕೊಡ್ತೀನಿ ರಾಜಕೀಯವಾಗಿ ಭರತ್ ರೆಡ್ಡಿ ಜನ ಆಶೀರ್ವಾದ ತಾಯಿ ದುರ್ಗಮ್ಮ ಅವರಿಗೆ ಭರತ್ ರೆಡ್ಡಿ ಮುಗಿಸಲಿ ಯಾರು ಕೇಳಿ ಆಗಲ್ಲ ಒಟ್ಟಾರೆ ಇವತ್ತು ಬಳ್ಳಾರಿಯಲ್ಲಿ ಇನ್ಮೇಲೆ ಮಾತ್ರ ತುಕಾರಾಮ್ ಕಂಪ್ಲಿ ಮನೆ ಮೇಲೆ ದಾಳಿ ಇತ್ತು ಕೂಡ್ಲಿಗಿ ಶಾಸಕರ ಮನೆ ಮೇಲೆ ದಾಳಿ ನೋಡಿದಾಗ ಒಂಥರ ಇಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ ಅಂತ ಅನ್ಸುತ್ತೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ನಾಯಕ ಭಾರತ ದೇಶದಲ್ಲಿ ನಡೀತಿದೆ ಏನು ಬಳ್ಳಾರಿ ಒಂದೇ ಅಲ್ಲ ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ನಾಯಕರು ನಡೀತಿದೆ ಆದರೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಶಕ್ತಿಯುತವಾಗಿ ಶ್ರದ್ಧಾಂತುಗಳು ನಡೆದ್ರು ಬಲವಾಗಿ ಅದನ್ನ ಎದುರಿಸ್ತಾರೆ ಈ ತನಿಖಾ ಸಂಸ್ಥೆಗಳಿಗೆ ಬಳ್ಳಾರಿ ಮೇಲೆ ಯಾಕಷ್ಟೊಂದು ಪ್ರೀತಿ ಸರ್ ಅದರಲ್ಲಿ ಕಾಂಗ್ರೆಸ್ ಅವ್ರ ಪ್ರೀತಿ ನೋಡಬೇಕು ಅವರು ಒಳ್ಳೆಯವರು ಅನ್ನೋರ್ ಅವರು ಮತ್ತೆ ನನ್ನ ಹೇಳ್ತಿದ್ದೀನಿ ನೀವು ಬೆಳಿಗ್ಗೆಯಿಂದ ಟಿವಿಯಲ್ಲಿ ಅದೇನೋ ನಲ್ವತ್ತು ಕೋಟಿ ಐವತ್ತು ಕೋಟಿ ಅಂತ ಹೇಳಿ ಏನ್ ತೋರಿಸ್ತಿದ್ದೀರಿ ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ ಏನು ಸೀಜ್ ಆಗಿಲ್ಲ ಇಸ್ ಸೀಜ್ ಏನು ಸೀಜ್ ಆಗಿಲ್ಲ ಅಂತ ಹೇಳಿ ಅವರೇ ಮರದಿದ್ದಾರೆ ನನ್ನ ಮನೆಯಲ್ಲಿ ಒಂದು ರೂಪಾಯಿ ದುಡ್ಡು ಆಗಿರ್ಬೋದು ಒಂದು ಪೇಪರ್ ಆಗಿರ್ಬೋದು ಅವ್ರು ಸೀಜ್ ಮಾಡ್ಕೊಂಡು ತಗೊಂಡೋಗ